ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಇಪ್ಪತ್ತೊಂದು. ಮನದ ತುಂಬ ಸ್ನಿಗ್ಧಾಳೆ ತುಂಬಿಬಿಟ್ಟಿದ್ದಳು. ತಾನಂದು ಕೊಡಿಸಿದ ಕಡುನೀಲಿ ಬಣ್ಣದ ಸೀರೆಯುಟ್ಟು ಹಣೆಯಲ್ಲಿ ದೇವರ ಪ್ರಸಾದ ಕುಂಕುಮವಿಟ್ಟು ಮುಡಿಯಲ್ಲಿ ಮಲ್ಲಿಗೆ ಮುಡಿದಿದ್ದ ಹುಡುಗಿಯನ್ನು ಕಂಡಾಗ ಒಂದರೆ ಕ್ಷಣ ಸ್ತಬ್ಧನಾಗಿಬಿಟ್ಟಿದ್ದ ವಿರಾಟ್ ಅವಳಿಂದ ಕಣ್ತೆಗೆಯದಾದ. ನನ್ನ ಮಗಳು ನಿನ್ನ ಬೈಕ್ನ ಮಿರರ್ ಒಡೆದು ಹಾಕಿದ್ದಕ್ಕೆ ಪೆನಾಲ್ಟಿ ಎಷ್ಟಾಗುತ್ತೆ ಹೇಳಿದ್ರೆ ಈಗಲೇ ಗೂಗಲ್ ಪೇ ಮಾಡಿಬಿಡ್ತೀನಿ ಎಂದು ಹೇಳಿದಾಗ ಅವನು ಅಚ್ಚರಿಯಿಂದ ಅವರನ್ನೇ ನೋಡುತ್ತಿದ್ದ. ಅಂಕಲ್, ನಾನು ನಿಮ್ಮನ್ನ ಹೊರಗಿನವರು ಅಂತ ಅನ್ಕೊಂಡಿಲ್ಲ. ನಮ್ಮ ನಮ್ಮ ಮಧ್ಯೆ ದುಡ್ಡಿನ ವ್ಯವಹಾರ ಬೇಡ. ನೀವೀಗ ನನಗೆ ದುಡ್ಡು ಕೊಟ್ಟರೆ ನಾನು ಖಂಡಿತವಾಗಿಯೂ ತಗೊಳ್ಳಲ್ಲ ಎಂದು ಹೇಳಿದಾಗ ಮಗಳು ಹಠ ಮಾಡುತ್ತಿರುವ ವಿಷಯವನ್ನು ಅವನಿಗೆ ವಿವರಿಸಿದರು ಮಂಜುನಾಥ್. ಅವಳ ಮಾತು ಕೇಳಬೇಡಿ ಅಂಕಲ್. ಹಾಗೊಂದು ವೇಳೆ ನೀವು ಬಲವಂತ ಮಾಡಿದ್ರೆ ನೀವು ನನ್ನ ಹೊರಗಿನವನು ಅಂತ ಟ್ರೀಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ಅವರನ್ನು ಮಾತಿನಲ್ಲೇ ಕಟ್ಟಿ ಹಾಕಿದಾಗ ಅವರಿಗೆ ಅವನ ಮನಸ್ಸು ನೋಯಿಸಲು ಇಷ್ಟವಾಗಲಿಲ್ಲ. ಆದ್ದರಿಂದ ದುಡ್ಡು ಕೊಡಲು ಸಾಧ್ಯವಾಗಲಿಲ್ಲ. ಸ್ನಿಗ್ಧ ಈಗ ತಂದೆಯ ಮೇಲೆ ಮುನಿಸಿಕೊಂಡಳು. ಹೋಗ್ ಪಪ್ಪ ನೀನು. ನಿಂಗೆ ಮಗಳಾದ ನಂಗಿಂತ ಅವರೇ ಹೆಚ್ಚಾದ್ರಲ್ಲ. ಪಪ್ಪ ನಮ್ಗೆ ಅವರ ಹಂಗು ಬೇಡ, ದುಡ್ಡು ಕೊಡು ಅಂತ ಹೇಳಿದ್ರೆ ನೀನು ಹೀಗೆ ಮಾಡಿದ್ಯಲ್ಲ ಎಂದು ತಂದೆಯ ಮೇಲೆ ಮುನಿಸಿಕೊಂಡಳು ಸ್ನಿಗ್ಧ. ತಂದೆಯಿಂದ ದೂರ ನಿಂತು ಮುಖ ಊದಿಸಿಕೊಂಡ ಮಗಳನ್ನು ಕಂಡು ಮಾಲತಿ ಮಗಳ ಪಕ್ಕದಲ್ಲಿ ಬಂದರು. ನಿಮ್ಮ ಪಪ್ಪಂಗೆ ನಿನ್ನ ಕಾಣದೆ ತಲೇನೇ ಕೆಟ್ಟೋಗಿದೆ. ಈ ಒಂದು ವಾರದಲ್ಲಿ ನನ್ನ ಮಗಳನ್ನ ಯಾಕೆ ಕಳಿಸಿದ್ದು ಅಂತ ನನ್ನ ಹತ್ರ ಜಗಳವಾಡದ ದಿನವೇ ಇಲ್ಲ. ಬೇಕಾದ್ರೆ ನಿನ್ನ ಪಪ್ಪನ್ನೇ ಕೇಳು ಎಂದು ಮಗಳನ್ನು ರಮಿಸಲು ಹೇಳಿದರು ಮಾಲತಿ. ಹೌದು ಕಂದ, ನಂಗೆ ಇರುವವಳು ಒಬ್ಳೇ ಮಗಳು. ನಂಗೆ ಅವಳೇ ಮಗಳು, ಅವಳೇ ಮಗ, ಎಲ್ಲಾನೂ ಅವಳೇ. ಹೌದು ಕಂದ, ನನ್ನ ಮಗಳ ವಿಷಯದಲ್ಲಿ ನಾನು ಸ್ವಾರ್ಥಿ. ನಾನಿಲ್ಲದ ಹೊತ್ತಲ್ಲಿ ನಿಮ್ಮಮ್ಮ ನಿನ್ನ ಇಲ್ಲಿಗೆ ಕಳಿಸಿಬಿಟ್ರಲ್ಲ. ನೀನಿಲ್ಲದ ಒಂದೊಂದು ದಿನಾನೂ ಒಂದೊಂದು ಯುಗದಂತಾಗಿ ಬಿಟ್ಟಿತ್ತು ನಂಗೆ. ಯಾವಾಗ ನನ್ನ ಮಗಳನ್ನು ಕಾಣ್ತೀನೇನೋ ಅಂತ ಅನ್ನಿಸಿಬಿಟ್ಟಿತ್ತು. ನಾನು ನಿಂಗೆ ಬೇಜಾರು ಮಾಡ್ತೀನ ಇಲ್ಲ ಕಂದ. ನಾನು ನಿಂಗೀಗ ಒಂದು ಒಳ್ಳೆ ಐಡಿಯಾ ಕೊಡ್ತೀನಿ. ನೀನು ಅಷ್ಟು ದೂರ ಇದ್ರೆ ನಂಗೆ ತುಂಬ ಬೇಜಾರಾಗುತ್ತೆ ಪುಟ್ಟ. ನೀನು ಇಲ್ಲಿ ಬಾ, ನಿಂಗೊಂದು ಗುಟ್ಟು ಹೇಳ್ತೀನಿ ಎಂದು ಮುನಿಸಿಕೊಂಡು ತನ್ನಿಂದ ದೂರ ನಿಂತ ಮಗಳನ್ನು ಬಳಿಗೆ ಕರೆದರು ಮಂಜುನಾಥ್. ತಂದೆ ತನ್ನನ್ನು ಕರೆದಾಗ ಅರೆ ಮನಸ್ಸಿನಿಂದಲೇ ತಂದೆಯತ್ತ ನೋಟ ಬೀರಿದಳು ಸ್ನಿಗ್ಧ. ಬಳಿಕ ತಾವೇ ತಮ್ಮಿಂದ ದೂರದಲ್ಲಿದ್ದ ಮಗಳ ಬಳಿ ಹೋಗಿ ಅವಳ ಕಿವಿಯಲ್ಲಿ ಪಿಸುದನಿಯಲ್ಲಿ ಹೇಳಿದರು ಮಂಜುನಾಥ್. ವಿರಾಟ್ನ ಬರ್ತ್ಡೇಗೆ ಯಾವುದಾದರೂ ಒಳ್ಳೆ ಗಿಫ್ಟ್ ಕೊಡೋಣ. ಅದಕ್ಕಾಗಿ ನೀನೊಂದು ಕೆಲಸ ಮಾಡಬೇಕು. ಅವನಿಗೆ ಏನು ಇಷ್ಟ ಅಂತ ಉಪಾಯವಾಗಿ ಅವನ ಬಾಯಿ ಬಿಡಿಸು. ಆಮೇಲೆ ಅವನಿಗೆ ಇಷ್ಟ ಆಗಿರೋದನ್ನ ಗಿಫ್ಟಾಗಿ ಕೊಡೋಣ. ಹೇಗಿದೆ ನನ್ನ ಐಡಿಯಾ? ನಿಂಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅವರ ಐಡಿಯಾ ಅವಳಿಗೆ ಹಿಡಿಸಿತ್ತು. ಅವಳ ಮುಖ ನಿಧಾನವಾಗಿ ಅರಳುವುದು ಕಂಡು ಮಂಜುನಾಥ್ ಅವರು ಸಮಾಧಾನಗೊಂಡರು. ಆದರೆ ಪಪ್ಪ, ಅವರ ಬರ್ತ್ಡೇ ಯಾವಾಗ ಅಂತ ನನಗೆ ಗೊತ್ತಿಲ್ಲ ತಂದೆಯ ಬಳಿ ಹೇಳಿದಳು ಸ್ನಿಗ್ಧ. ಆಗ ಮಂಜುನಾಥ್ ಅವರು ಹೇಳಿದರು, ಅದಕ್ಕೆ ನೀನ್ಯಾಕೆ ವರಿ ಮಾಡ್ಕೋತೀಯ? ನಿಮ್ಮಮ್ಮಂಗೆ ಚೆನ್ನಾಗಿ ಗೊತ್ತಿದೆ. ಅಮ್ಮನ ಕೇಳಿದರೆ ಹೇಳ್ ಅವನ ಬರ್ತ್ಡೇ ಯಾವಾಗ ಅಂತ ಹೇಳ್ತಾರೆ. ಅವಳಿಗೆ ತಂದೆ ತಾಯಿಯ ಬಳಿ ಮಾತಾಡಲು ತುಂಬಾ ವಿಷಯಗಳಿತ್ತು. ಮಂಜುನಾಥ್ ಅವರಿಗೆ ಬೆಂಗಳೂರಲ್ಲಿ ಯಾವುದೋ ಕೆಲಸದ ಬಗ್ಗೆ ವಿಚಾರಿಸಲು ಹೋಗಬೇಕಾಗಿತ್ತು. ಆದ್ದರಿಂದ ಬೆಳಗಿನ ತಿಂಡಿಯಾಗುತ್ತಲೇ ಅವರು ಆ ಕೆಲಸಕ್ಕಾಗಿ ಹೊರಟಿದ್ದರು. ಒಳಗೆ ಗೆಳತಿಯರಿಬ್ಬರ ಮಾತುಕತೆ ನಡೆಯುತ್ತಿತ್ತು. ನಮ್ಮನೆಯವರಿಗೆ ಮಗಳು ಅಂದ್ರೆ ಪ್ರಾಣ. ತಲೆ ಮೇಲೆ ಹೊತ್ಕೊಂಡು ತಿರುಗ್ತಾರೆ. ಜಾಸ್ತಿ ಮುದ್ದು ಮಾಡ್ಬೇಡಿ, ಮಗಳನ್ನು ಜಾಸ್ತಿ ಹಚ್ಕೋಬಾರ್ದು, ನಾಳೆ ಮದುವೆಯಾಗಿ ಬೇರೆ ಮನೆಗೆ ಹೋದ್ರೆ ಆಗ ಆಗೋ ನೋವಿದೆಯಲ್ಲ, ಅದನ್ನು ಅನುಭವಿಸೋಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಅದೆಷ್ಟು ಸಲ ಹೇಳಿದೀನಿ. ನಾವು ಹೇಗೂ ಬಾಡಿಗೆ ಮನೆಯಲ್ಲಿ ಇರೋದು ತಾನೆ. ಅಂತಹ ಸಂದರ್ಭ ಬಂದ್ರೆ ಮಗಳ ಮನೆ ಹತ್ತಿರಾನೇ ನಮ್ಮ ಮನೆಯನ್ನು ಮಾಡ್ಕೊಂಡು ಅಲ್ಲೇ ಇರೋಣ ಅಂತ ಹೇಳ್ತಾರೆ. ನಸುಮುನಿಸಿನಿಂದಲೇ ಪತಿಯ ಬಗ್ಗೆ ಹೇಳಿಕೊಂಡರು ಮಾಲತಿ. ಬಳಿಕ, ಯಾಕೋ ಗೊತ್ತಿಲ್ಲ, ವಿರಾಟ್ ಈಗ ತುಂಬಾ ಚೇಂಜ್ ಆದ ಹಾಗೆ ಕಾಣಿಸ್ತಾ ಇದ್ದಾನೆ. ಈ ವರ್ಷ ಅಮಿತಾಗೆ ಡಿಗ್ರಿ ಆಗುತ್ತಲ್ಲ, ಅವಳಿನ್ನು ಮುಂದಕ್ಕೆ ಓದ್ತಾಳಾ ಅಥವಾ ಮುಂದಿನ ವರ್ಷ ಮದುವೆ ಮಾಡಿಸಿಬಿಡ್ತೀರಾ? ಮಾಲತಿ ಗೆಳತಿಯನ್ನು ಪ್ರಶ್ನಿಸಿದಾಗ, ನಂಗೆ ಅವನ ಮದುವೆ ವಿಷಯದಲ್ಲಿ ತುಂಬಾ ಆತಂಕ ಆಗ್ತಾ ಇದೆ. ನಮ್ಮ ಮನೆಯಲ್ಲಿ ಹೇಗೆ ಅಂತ ನಿಂಗೆ ಗೊತ್ತಲ್ಲ ಮಾಲಾ. ನಮ್ಮದು ಪುರುಷ ಪ್ರಧಾನ ಕುಟುಂಬ. ಮನೆಯ ಹಿರಿಯರು ಗಂಡು ಮಕ್ಕಳು ಏನು ಹೇಳ್ತಾರೋ ಅದೇ ನಡೆಯೋದು. ಈ ಹುಡುಗನಿಗೆ ಅದ್ಯಾಕೋ ಗೊತ್ತಿಲ್ಲ, ಅಮಿತಾನ ಕಂಡ್ರೆ ಆಗಲ್ಲ. ಅವಳನ್ನ ಮದುವೆ ಆಗೋಕೆ ಎಳ್ಳಕಾಳಷ್ಟು ಮನಸ್ಸಿಲ್ಲ ನಮ್ಮ ಹುಡುಗನಿಗೆ. ನಾನು ತುಂಬಾ ಸಲ ಅವರ ಅಪ್ಪನ ಹತ್ರ ಹೇಳಿದೆ. ಆದರೆ ನಮ್ಮ ಅತ್ತೆ ಮಾವ ಇವರು ಎಲ್ಲ ಸೇರ್ಕೊಂಡು ಅಮಿತಾನೇ ಈ ಮನೆ ಸೊಸೆ ಅಂತ ಹೇಳ್ತಾ ಇದ್ದಾರೆ. ಅವನು ಮುಂದೆ ಪ್ರೀತಿ ಗೀತಿ ಅಂತ ಮನಸ್ಸು ಬದಲಾಯಿಸಿದ್ರೆ ಅದಕ್ಕಾಗಿ ಮುಂದಿನ ವರ್ಷ ಮದುವೆ ಮಾಡಬೇಕು ಅಂತ ಕೂತಿದ್ದಾರೆ. ಈ ಹುಡುಗನಿಗಂತೂ ಮನಸ್ಸಿಲ್ಲ. ಅವನು ಈಗಾಗ್ಲೇ ಬೇರೊಬ್ಬ ಹುಡುಗಿಯನ್ನು ಇಷ್ಟಪಡುತ್ತಿದ್ದಾನೇನೋ ಅಂತ ನಂಗೆ ಸಂಶಯ ಶುರುವಾಗಿದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಅಂತ ನಂಗೆ ತುಂಬಾ ಆತಂಕ ಆಗ್ತಾ ಇದೆ. ತಮ್ಮ ಮನದಲ್ಲಿದ್ದ ಆತಂಕವನ್ನು ಗೆಳತಿಯ ಬಳಿ ಹೇಳಿದರು. ತನ್ನ ಮಗ ನಿನ್ನ ಮಗಳನ್ನು ಪ್ರೀತಿಸಲು ಶುರು ಮಾಡಿದ್ದಾನೆ ಎಂಬ ವಿಷಯವನ್ನು ಮಾತ್ರ ಮರೆಮಾಚಿ ಹೇಳಿದರು ಪದ್ಮ. ಹಿರಿಯರು ಒಪ್ಪದ ಮದುವೆಗೆ ನಮ್ಮ ಮನೆಯಲ್ಲಂತೂ ಯಾವ ಬೆಲೆನೂ ಇಲ್ಲ. ಲವ್ ಮ್ಯಾರೇಜ್ ಆಗಿ ನೀವು ಅದೆಷ್ಟು ಕಷ್ಟ ಅನುಭವಿಸಿದ್ರಿ. ಲವ್ ಮ್ಯಾರೇಜ್ ಆದರೆ ಏನಾಗುತ್ತೆ ಅಂತ ನೀನಾದ್ರೂ ಒಮ್ಮೆ ಅವನಿಗೆ ಬಿಡಿಸಿ ಹೇಳು. ಆಗ್ಲಾದ್ರೂ ಅವನು ಮನಸ್ಸು ಬದಲಾಯಿಸುತ್ತಾನೇನೋ. ಮಾಲತಿ ಆಂಟಿ ಏನು ಹೇಳಿದ್ರೂ ಕರೆಕ್ಟಾಗಿ ಹೇಳ್ತಾರೆ ಅಂತ ಮೊದಲಿನಿಂದಲೂ ಅವನಿಗೆ ನಿನ್ನ ಮೇಲೆ ನಂಬಿಕೆ ಇದೆ. ಆತಂಕದಿಂದಲೇ ಗೆಳತಿಯ ಬಳಿ ಹೇಳಿಕೊಂಡರು ಪದ್ಮ. ಹೇಗಾದರೂ ಮಗನ ಮನಸ್ಸು ಬದಲಾಯಿಸಿ ಅವನು ಅಮಿತಾಳನ್ನೇ ಮದುವೆಯಾಗಲಿ. ಆಗ ತಮ್ಮ ಕುಟುಂಬದಲ್ಲಿ ಯಾವ ವೈಮನಸ್ಸೂ ಇರುವುದಿಲ್ಲ ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಇಂದೇಕೋ ವಿರಾಟ್ಗೆ ಆಫೀಸ್ಗೆ ಹೋಗಲು ಮನಸ್ಸಿಲ್ಲ. ತಂದೆ ಮಗಳ ಮಧ್ಯೆ ಇದ್ದ ಪ್ರೀತಿಯ ಆಳದ ಅರಿವಾಗಿತ್ತಲ್ಲ, ಅದನ್ನು ನೋಡುತ್ತಲೇ ಅವನ ಮನಸ್ಸಿಗೆ ತುಂಬಾ ನಿರಾಸೆಯಾಯಿತು. ಒಂದು ವಾರ ಮಗಳನ್ನು ಬಿಟ್ಟಿರಲು ಸಾಧ್ಯವಾಗದ ತಂದೆ ಇನ್ನು ಅವಳು ತಮ್ಮ ಮನೆಯಲ್ಲಿಯೇ ಇದ್ದು ಓದಲು ಬಿಡುವರೇ? ಅದು ಸಾಧ್ಯವಿಲ್ಲ ಎಂದೆನಿಸಿದಾಗ ಅವನ ಮನಸ್ಸಿಗೆ ತುಂಬಾ ನೋವಾಯಿತು. ಅವನೆದೆಯಲ್ಲಿ ತಿರಿಯೊತ್ತಿದ ನೋವುಂಟಾದಂತಾಯಿತು. ಸಂಜೆ ಆಫೀಸ್ನಿಂದ ಬರುತ್ತಲೇ ಆ ವಿಷಯದ ಬಗ್ಗೆ ಮಾತಾಡಲೇಬೇಕು. ಅಂಕಲ್ ಬಳಿ ಮಾತಾಡಿ ಪ್ರಯೋಜನವಿಲ್ಲ. ಅದಕ್ಕೆ ಆಂಟಿಯೇ ಸರಿ ಅವನು ಮನದಲ್ಲೇ ಲೆಕ್ಕ ಹಾಕುತ್ತಾ ಆಫೀಸ್ಗೆ ಹೋಗಿದ್ದ. ಮಾಲತಿ ಆಂಟಿಯನ್ನು ಹೇಗಾದರೂ ಒಲಿಸಿಕೊಂಡು ಈ ಹುಡುಗಿಯನ್ನು ಇಲ್ಲೇ ಉಳಿಸಿಕೊಳ್ಳಬೇಕು ಎಂಬುದು ಅವನ ಮನದ ಇಚ್ಛೆಯಾಗಿತ್ತು. ಆದರೂ ಮನಸ್ಸಿಲ್ಲದ ಮನಸ್ಸಿನಿಂದ ಅವನು ಆಫೀಸ್ಗೆ ಹೊರಟು ಹೋಗಿದ್ದ.
ಕಾಲೇಜ್ಗೆ ಮತ್ತು ಕೆಲಸಕ್ಕೆ ಹೋಗುವವರೆಲ್ಲ ಮನೆಯಿಂದ ಹೊರಗೆ ಹೋಗಿ ಆಗಿತ್ತು. ಸ್ನಿಗ್ಧಾಗೆ ಇಂದು ಮನೆಯಲ್ಲಿ ಸಮಯ ಹೋಗುತ್ತಿರಲಿಲ್ಲ. ಆದ್ದರಿಂದ ಅವಳು ಅಡುಗೆ ಮನೆಯಲ್ಲಿ ಗೆಳತಿಯರಿಬ್ಬರು ಮಾತಾಡುತ್ತಿದ್ದರಲ್ಲ ಅವರ ಬಳಿ ಬಂದು, ಆಂಟಿ, ನಿಮ್ಮ ಮಗನ ಬರ್ತ್ಡೇ ಯಾವಾಗ ಎಂದು ಪ್ರಶ್ನಿಸಿದಳು. ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ಕಂದ. ಯಾಕೆ? ಎಂದೂ ಇಲ್ಲದ್ದು ಇವತ್ತ್ಯಾಕೆ ಆ ಪ್ರಶ್ನೆ ಬಂತು ನಿಂಗೆ? ಆಶ್ಚರ್ಯದಿಂದಲೇ ಅವಳನ್ನು ಕೇಳಿದರು ಪದ್ಮ. ಪಪ್ಪ ಕೇಳೋಕೆ ಹೇಳಿದ್ರು ಆಂಟಿ, ಅದಕ್ಕೆ ಎಂದಷ್ಟೇ ಉತ್ತರಿಸಿದಳು ಸ್ನಿಗ್ಧ. ಕಾರಣ ಹೇಳಲಿಲ್ಲ. ಅದ್ಯಾಕಪ್ಪ ನಿನ್ನ ಪಪ್ಪಂಗೆ ನನ್ನ ಮಗನ ಬರ್ತ್ಡೇ ತಿಳ್ಕೋಬೇಕು ಅಂತ ಅನ್ನಿಸ್ತು ಎಂದಾಗ ಅವಳು ಉತ್ತರಿಸದೆ ತಾಯಿಯ ಮುಖವನ್ನು ನೋಡಿದಳು. ಮಾಲತಿ ನಂಗೇನೂ ಗೊತ್ತಿಲ್ಲ ಎಂದು ಉತ್ತರಿಸಿದರು. ಸಂಜೆ ವಿರಾಟ್ ಆಫೀಸ್ನಿಂದ ಮನೆಗೆ ಬರುವಾಗ ಮನೆಯಲ್ಲಿ ಗಾಢ ಮೌನ ನೆಲೆಸಿತ್ತು. ಅವನು ಮಾಲತಿಯವರನ್ನು ಅರಸುತ್ತಾ ಅವರು ಉಳಿದುಕೊಂಡಿದ್ದ ರೂಮ್ಗೆ ಬಂದು, ಆಂಟಿ, ನಾನು ಒಳಗೆ ಬರಬಹುದಾ ಎಂದು ಅವರ ಪರ್ಮಿಷನನ್ನು ಕೇಳಿದ್ದ. ಓ, ಧಾರಾಳವಾಗಿ ಬರಬಹುದು. ಅದಕ್ಕೆ ಪರ್ಮಿಷನ್ ಕೇಳುವ ಅವಶ್ಯಕತೆನೇ ಇಲ್ಲ. ಅವನ ಬಗ್ಗೆ ಅವರಿಗೆ ತುಂಬಾ ಆತ್ಮೀಯತೆ ಇದ್ದುದರಿಂದ ಹಾಗೆ ಹೇಳಿದ್ದರು. Thank you aunty ಎಂದು ಹೇಳುತ್ತಾ ಒಳಗೆ ಬಂದಿದ್ದ ವಿರಾಟ್. ಮನೆಗೆ ಬರುತ್ತಲೇ ಅವನ ಕಣ್ಣುಗಳು ಸ್ನಿಗ್ಧಾಳನ್ನು ಅರಸಿದ್ದವು. ಅವಳನ್ನು ಕಾಣದಾದಾಗ ಅವನಿಲ್ಲಿಗೆ ಬಂದಿದ್ದ. ಎಲ್ಲಿ ಆಂಟಿ ನಿಮ್ಮ ಪ್ರಿನ್ಸೆಸ್ ಕಾಣಿಸ್ತಾ ಇಲ್ಲ, ಅವಳಿಲ್ಲದೆ ಮನೆ ಬಿಕೋ ಅಂತ ಹೇಳ್ತಾ ಇದೆ ಎಂದಾಗ ಅವಳು ಪ್ರಣವ್ ಜೊತೆ ದೇವಸ್ಥಾನಕ್ಕೆ ಅಂತ ಹೋದ್ಲು. ಅದೇನೋ ಮರದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ಲಲ್ಲ, ಆಗ ಹರಕೆ ಹೊತ್ತಿದ್ಲಂತೆ. ಇಲ್ಲೇ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ರು. ನಂಗೆ ಪ್ರಯಾಣದ ಆಯಾಸ ಇತ್ತು, ನೀವಿಬ್ರೇ ಹೋಗಿ ಬನ್ನಿ ಅಂತ ಹೇಳಿದೆ. ಮಾಲತಿಯವರು ಅವನಿಗೆ ಉತ್ತರಿಸಿದರು. ಅವರ ಬಳಿ ಸ್ವಲ್ಪ ಹೊತ್ತು ಮಾತಾಡಿದ ಬಳಿಕ ವಿರಾಟ್ ವಿಷಯಕ್ಕೆ ಬಂದಿದ್ದ. ಆಂಟಿ, ನಿಮ್ಮ ಮಗಳನ್ನು ಯಾವ ಕಾಲೇಜ್ಗೆ ಸೇರಿಸಬೇಕು ಅಂತ ಇದ್ದೀರಾ? ಅವಳು ಎಂಟ್ರೆನ್ಸ್ ಎಕ್ಸಾಮ್ ಎಲ್ಲ ಚೆನ್ನಾಗಿ ಮಾಡಿದಾಳೆ. ಅವಳಿಗೇನೋ ಅವಳಿಗೇನೋ ಹುಬ್ಬಳ್ಳಿಯಲ್ಲಿ ಎಂಜಿನಿಯರಿಂಗ್ ಕಾಲೇಜ್ಗೆ ಸೇರಬೇಕು ಅಂತ ಆಸೆ ಇದೆ. ನಿಮ್ಮ ಅಂಕಲ್ಗೆ ಬೆಂಗಳೂರಲ್ಲಿ ಕೆಲಸ ಸಿಗುವ ಚಾನ್ಸ್ ಇದೆ. ನಾವೆಲ್ಲರೂ ಬೆಂಗಳೂರಿಗೆ ಶಿಫ್ಟ್ ಆಗೋಣ ಅಂತ ಇದ್ದೀವಿ. ಅವಳೊಬ್ಬಳನ್ನೇ ಹುಬ್ಬಳ್ಳಿಯಲ್ಲಿ ಹಾಸ್ಟೆಲಲ್ಲಿ ಬಿಡೋಕೆ ನಮಗೆ ಮನಸ್ಸಿಲ್ಲ. ಅವಳ ಅಪ್ಪನಿಗಂತೂ ಅವಳನ್ನ ಬಿಟ್ಟಿರೋಕೆ ಸಾಧ್ಯನೇ ಆಗ್ತಾ ಇಲ್ಲ. ನೀನೇ ನೋಡಿದ್ಯಲ್ಲ ಅಪ್ಪ ಮಗಳ ಬಾಂಧವ್ಯ ಹೇಗಿದೆ ಅಂತ. ನಾವು ಶಿಫ್ಟ್ ಆದರೆ ಇಲ್ಲಿ ಬೆಂಗಳೂರಲ್ಲಿ ಯಾವುದಾದರೂ ಕಾಲೇಜ್ಗೆ ಸೇರಿಸೋಣ ಅಂತ ಇದ್ದೀವಿ. ಅವರ ಮಾತು ಕೇಳುತ್ತಲೇ ಅವನು ಸಂತುಷ್ಟನಾಗಿದ್ದ. ನಾನು ಅದೇ ಹೇಳೋಣ ಅಂತ ಇದ್ದೆ ಆಂಟಿ. ಬೆಂಗಳೂರಲ್ಲಿರೋ ಕಾಲೇಜ್ ತುಂಬ ಚೆನ್ನಾಗಿದೆ. ತಮ್ಮ ಮಗಳ ಹೆಸರೆತ್ತಿದರೆ ಮಾರುದ್ದ ದೂರ ಹೋಗುತ್ತಿದ್ದ ಹುಡುಗ ಇವನೇನಾ? ಹುಬ್ಬಳ್ಳಿಯಲ್ಲಿದ್ದರೆ ಯಾವಾಗಲೋ ಒಮ್ಮೆ ಬಂದು ಹೋಗುವುದು. ಬೆಂಗಳೂರಲ್ಲಿದ್ದರೆ ಸಂಪರ್ಕ ಜಾಸ್ತಿ ಇರುತ್ತದೆ. ಈ ಹುಡುಗ ಅದು ಯಾವಾಗಲಿಂದ ಮನಸ್ಸು ಬದಲಾಯಿಸಿಕೊಂಡಿರುವುದು? ಅವನ ಮುಖ ಅರಳಿದ್ದು ಕಂಡು ಮಾಲತಿಯವರು ತುಂಬಾ ಆಶ್ಚರ್ಯಪಟ್ಟರು. ಅಷ್ಟರಲ್ಲಿ ಪ್ರಣವ್ನಿಂದ ವಿರಾಟ್ಗೆ ಕಾಲ್ ಬಂದಿತ್ತು. ಅಣ್ಣ, ಮನೆಯಲ್ಲಿದ್ದೀಯಾ? ನಾವಿಲ್ಲಿ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೊಡ್ಡಪ್ಪ ನಂಗೆ ಕಾಲ್ ಮಾಡಿದ್ದಾರೆ. ನಾನೀಗ ಅರ್ಜೆಂಟಾಗಿ ಅಂಗಡಿಗೆ ಹೋಗಬೇಕಾಗಿದೆ. ನೀನು ಬಂದು ಸ್ನಿಗ್ಧಳನ್ನ ಮನೆಗೆ ಕರ್ಕೊಂಡು ಹೋಗ್ತೀಯಾ? ಅವಳಿಗೆ ತುಂಬಾ ದಾಕ್ಷಿಣ್ಯ ಆಗ್ತಾ ಇದೆ. ನಾನೊಬ್ಳೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಕತ್ತಲಾಯ್ತಲ್ಲ, ಹೊಸ ಜಾಗ ಬೇರೆ. ನಿಂಗೆ ಬಂದು ಅವಳನ್ನ ಪಿಕ್ ಮಾಡೋಕೆ ಆಗುತ್ತಾ ಅಂತ ಕೇಳ್ತಾ ಇದ್ದೀನಿ.
ಎಂದು ಪ್ರಣವ್ ಅವನ ಬಳಿ ಹೇಳಿದಾಗ ಅಲ್ಲೇ ಇರೋಕೆ ಹೇಳು, ಹತ್ತು ನಿಮಿಷದಲ್ಲಿ ನಾನು ಅಲ್ಲೇ ಬರ್ತೀನಿ ಎಂದು ಹೇಳುತ್ತಾ ಕರೆ ಸ್ಥಗಿತಗೊಳಿಸಿದ ವಿರಾಟ್. ಇವತ್ತು ಬೆಳಗಿನಿಂದ ಅವಳು ಅವನ ಕೈಗೆ ಸಿಕ್ಕಿರಲಿಲ್ಲ. ಇಂತಹ ಸದಾವಕಾಶಕ್ಕಾಗಿಯೇ ಕಾಯುತ್ತಿದ್ದವನು ಅವನ ಮನಸ್ಸೀಗ ಹೂವಾಯಿತು. ಮತ್ತೆ ಎರಡು ನಿಮಿಷಕ್ಕೆ ಬೈಕ್ನ ಕೀ ಮತ್ತು ಹೆಲ್ಮೆಟ್ನೊಂದಿಗೆ ಅವಳನ್ನು ಪಿಕ್ ಮಾಡಲು ಹೊರಟಿದ್ದ ವಿರಾಟ್. ಕತ್ತಲು ಆವರಿಸಿದ್ದರಿಂದ ಅವಳಿಗೆ ಒಬ್ಬಳೇ ಹೋಗಲು ಸ್ವಲ್ಪ ಭಯವಾಗುತ್ತಿತ್ತು. ಅವಳು ದೇವಸ್ಥಾನದ ಮುಖ್ಯ ದ್ವಾರದ ಬಳಿ ಅವನಿಗಾಗಿ ಕಾಯುತ್ತಿದ್ದಳು. ತಾನಂದು ಕೊಡಿಸಿದ ಕಡುನೀಲಿ ಬಣ್ಣದ ಸೀರೆಯುಟ್ಟು ಮುಡಿಯಲ್ಲಿ ಮಲ್ಲಿಗೆ ಮುಡಿದಿದ್ದ ಹುಡುಗಿಯನ್ನು ಕಂಡಾಗ ಒಂದರೆಕ್ಷಣ ಸ್ತಬ್ಧನಾಗಿಬಿಟ್ಟಿದ್ದ ವಿರಾಟ್. ಅವಳಿಂದ ಕಣ್ತೆಗೆಯದಾದ ಅವನು. ಅವನ ಕಣ್ಣುಗಳು ತನ್ನ ಮೇಲಿರುವುದನ್ನು ಕಂಡು ಅವನತ್ತ ಕುಡಿನೋಟ ಬೀರಿ ನಸುನಕ್ಕಳು ಸ್ನಿಗ್ಧ. ಆವತ್ತು ನೀನೇ ತೆಗೆದುಕೊಟ್ಟಿರೋ ಈ ಸಾರೀಲಿ ನಾನು ಹೇಗೆ ಕಾಣ್ತೀನಿ ಎಂಬಂತಿತ್ತು ಅವಳ ಕಣ್ಣನೋಟ. ಮೇಡಂ, ಇಲ್ಲಿ ಸ್ನಿಗ್ಧ ಎಲ್ಲಾದ್ರೂ ಕಾಣಿಸುತ್ತಾರಾ ನಿಮಗೆ? ಇದ್ರೆ ಹೇಳಿ, ಅರ್ಜೆಂಟಾಗಿ ನಾನವರನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು ನಾಟಕೀಯವಾಗಿ ಅವಳ ಬಳಿ ಪ್ರಶ್ನಿಸಿದ್ದ ವಿರಾಟ್. ಇಲ್ಲ, ನಾನವರನ್ನ ನೋಡೇ ಇಲ್ಲ. ಆದ್ರೆ ನಂಗೆ ಅರ್ಜೆಂಟಾಗಿ ಪದ್ಮಾ ಆಂಟಿ ಮನೆಗೆ ಡ್ರಾಪ್ ಬೇಕಾಗಿತ್ತು. ನನ್ನ ಮನೆಗೆ ಬಿಡ್ತೀರಾ? ಪ್ಲೀಸ್ ಪ್ಲೀಸ್ ಬೇಕೆಂದೇ ಅವಳು ಅದೇ ಧಾಟಿಯಲ್ಲಿ ಅವನಿಗೆ ಉತ್ತರಿಸಿದ್ದಳು. ನಾನು ಆ ಕಡೆಗೇ ಹೋಗ್ತಾ ಇರೋದು ಮೇಡಂ, ತಾವು ಬಂದ್ರೆ ಖಂಡಿತ ಕರ್ಕೊಂಡು ಹೋಗ್ತೀನಿ ಅವನು ಮತ್ತೆ ಅದೇ ರೀತಿ ಉತ್ತರಿಸಿದ್ದ. ವಿರಾಟ್ ಅವಳನ್ನೇ ನೋಡುತ್ತಾ ಯಾರನ್ನು ಕೊಲ್ಲೋಕೆ ಅಂತ ಸಾರಿ ಉಟ್ಕೊಂಡು ಬಂದೆ ಎಂದು ಪ್ರಶ್ನಿಸಿದ. ಇದು ಸರಿಯಲ್ಲ, ನಿಮ್ಮ ಮಾತನ್ನ ನೀವು ವಾಪಸ್ ತಗೋಬೇಕು. ಯಾರನ್ನಾದ್ರೂ ಕೊಲ್ಲುವಷ್ಟು ಕಟುಕಳಾಗಿ ಕಾಣಿಸ್ತೀನಾ ನಾನು? ಅವನತ್ತ ಬಿರುನೋಟ ಬೀರಿ ಪ್ರಶ್ನಿಸಿದಳು ಸ್ನಿಗ್ಧ. ಅವಳಿಗೆ ತನ್ನ ಪ್ರಶ್ನೆ ಇಷ್ಟವಾಗಲಿಲ್ಲವೆಂದರಿವಾಗುತ್ತಲೇ ಅವಳ ಕ್ಷಮೆಯಾಚಿಸಿದ ವಿರಾಟ್. ಸಾರಿ ಸಾರಿ, ನನ್ನ ಪ್ರಶ್ನೆನ ಚೇಂಜ್ ಮಾಡ್ಕೋತೀನಿ. ಯಾರಿಗಾಗಿ ಈ ಸೀರೆ ಉಟ್ಕೊಂಡು ಬಂದೆ ಅಂತ ಕೇಳಿದ್ದು. ದೇವಸ್ಥಾನಕ್ಕೆ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಹೋಗ್ಬೇಡ, ಸಾರಿ ಉಟ್ಕೊಂಡು ಹೋಗು ಅಂತ ನಮ್ಮಮ್ಮ ಹೇಳಿದ್ರು. ಅದಕ್ಕಾಗಿ ಈ ಸಾರಿ ಉಟ್ಕೊಂಡು ಬಂದೆ ಅವನಿಗುತ್ತರಿಸಿದಳು ಸ್ನಿಗ್ಧ. ಆಯ್ತಾ ದೇವರ ದರ್ಶನ? ಅವನು ಪ್ರಶ್ನಿಸಿದ. ದೇವರ ಹತ್ರ ಏನು ಬೇಡ್ಕೊಂಡೆ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.